ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ವಿಜಯಪುರ ಭೀಮಾ ತೀರದ ಕುಖ್ಯಾತ ಹಂತಕ ಚಂದಪ್ಪ ಹರಿಜನ್ ಸಹಚರ ಹಾಗೂ ಸಹೋದರ ಸಂಬಂಧಿ ಬಾಗಪ್ಪ ಹರಿಜನ್ ಹತ್ಯೆ ಮಾಡಲಾಗಿದೆ. ಮಂಗಳವಾರ ರಾತ್ರಿ ಎಂಟು ಐವತ್ತರ ಸುಮಾರಿನಲ್ಲಿ ವಿಜಯಪುರದ ಮದೀನಾ ನಗರದಲ್ಲಿ ಮಾರಕಾಸ್ತ್ರಗಳಿಂದ ಮುಖ, ತಲೆ ಸೇರಿದಂತೆ ವಿವಿಧ ಕಡೆಯಲ್ಲಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಈ ಹಿಂದೆ ಕೋರ್ಟ್ ಆವರಣದಲ್ಲಿ ಬಾಗಪ್ಪ ಹರಿಜನ್ ಮೇಲೆ ಗುಂಡಿನ ದಾಳಿಯಾಗಿತ್ತು. ಆದರೆ ಆಗ ಬಚಾವಾಗಿದ್ದ. ಆದರೆ ಈ ಬಾರಿಗೆ ಹಂತಕರು ಯೋಚಿತವಾಗಿ ದಾಳಿ ನಡೆಸಿ ಬಾಗಪ್ಪನನ್ನು ಕೊಂದು ಹಾಕಿದ್ದಾರೆ. ವಿಜಯಪುರದ ಮದೀನಾ ನಗರದಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸ ಮಾಡುತ್ತಿದ್ದ ಬಾಗಪ್ಪ ಎಂಟು ಐವತ್ತರ ಸುಮಾರಿಗೆ ಮನೆಯಿಂದ ಹೊರಬರುತ್ತಿದ್ದಂತೆ ದುಷ್ಕರ್ಮಿಗಳು ಮಚ್ಚಿನಿಂದ ದಾಳಿ ನಡೆಸಿ ಹತ್ಯೆ ಮಾಡಿದ್ದಾರೆ. ಬಳಿಕ ಪರಾರಿಯಾಗಿದ್ದಾರೆ. ನಿರಂತರ ಸುದ್ದಿಗಳಾಗಿ ನೋಡಿ J B T V news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅದು ಮುಂದಿನ ಹೇಳಲ್ಲ ಸರ್.
ಹ್ಞೂ
ಯಾಕಂದ್ರೆ ನಾನು ನನಗೆ ರೀ ಸಮಾಜಕ್ಕೆ ತೊಂದರೆ ಕೊಡೋದಾಗಲಿ, ಡಿಪಾರ್ಟ್ಮೆಂಟ್ ನೆಮ್ಮದಿ ಹಾಳು ಮಾಡೋದಾಗಲಿ ನನಗೆ ಅಂಥದ್ದು ಇಷ್ಟ ಇಲ್ಲ.
ಹ್ಞೂ ಹ್ಞೂ
ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಪಾಡಿಗೆ ತಲೆ ಕೆಡ್ಸ್ಕೊಂಡ್ರೆ ನಾನು ಇಪ್ಪತ್ನಾಲ್ಕು ಗಂಟೆದಾಗ ಯಾವಾಗಲೂ ತಂದು ಕಿಡಿತೀನಿ ಸರ್. ನಾನು ನಾನು ಕಮ್ಜೋರಿಲ್ಲ, ಯಾರು ಸೊಬ್ರಿಗೆ ಹೋಗಲ್ಲ ರೀ.
ನೀವು ಯಾರು ಸಾಬ್ರಿಗೆ ಹೋಗೋದಿಲ್ಲ. ಹ್ಞೂ
ನನ್ನ ತನ ಬಂದರೆ ಮನೆಗೆ ಹೋಗ್ತೀನಿ, ಹೊಡಿತೀನಿ ಸರ್. ನಾ ಬಿಡಲ್ಲ.
ಹ್ಞೂ
ನಾ ಯಾರು ಬರ್ದ ತಲೆ ಕೆಡ್ಸೋಲ್ಲ.
ಹ್ಞೂ
ನಾನು ಬರ್ದ ತಲೆ ಕೆಡ್ಸಂದ್ರೆ ನಾನು ಇಪ್ಪತ್ನಾಲ್ಕು ಗಂಟೆ ಹಣೆಗೆ ಹಚ್ಚಿ ಹೊಡಿತೀನಿ ಸರ್. ನಾನು ಕಮ್ಜೋರಿಲ್ಲ. ನಾನು ನಾನು ಇಷ್ಟೇ ಏನು ನಾನು ಡಿಪಾರ್ಟ್ಮೆಂಟ್ಗೆ ಅಜ್ಜಿ ಆಗ್ಬಾರ್ದು ಸಮಾಜಕ್ಕೆ.
ಯಾವ.